ಹೂವು ಗಿವ್ವ ಎಲ್ಲ ನೀವು ಇದು ಮಾಡ್ಕೋಬೇಕು. ಟೋಟಲ್ ಮೂವತ್ತೈದು ಬೋರು. ಅದ್ರಲ್ಲಿ ಎಲ್ಲ ಜನರಲ್ ಯಾವ್ಯಾವ ಕಮ್ಯುನಿಟಿ ಅಂತನ ಎಲ್ಲ ಇದೆ. ದೇವರಾಜ ಅರಸು ನಿಗಮದ ಹದಿಮೂರು ಬೋರು, ಒಕ್ಕಲಿಗರದ್ದು ಹನ್ನೊಂದು ಬೋರು, ವಿಶ್ವಕರ್ಮ ಒಂದು ಬೋರು, ಲಿಂಗಾಯತರಿಗೆ ಐದು ಬೋರು, ಮಡಿವಾಳ ಎರಡು ಬೋರು, ಆಮೇಲೆ ಅಲಮಾರಿ ಗೊಲ್ಲ ಎರಡು ಬೋರು, ಟೋಟಲ್ ಆಗಿ ಮೂವತ್ತೈದು ಬೋರು. ಇದರಲ್ಲಿ ಆಲ್ಮೋಸ್ಟ್ ಎಲ್ಲ ಹೇಳಕ್ ಹೋದ್ರೆ ಇದು ಜನರಲ್ಗೆ ಸಂಬಂಧಪಟ್ಟಿದ್ದು, ಬ್ಯಾಕ್ವರ್ಡ್ ಅಂಡ್ ಜನರಲ್ ಎರಡು ಬರುತ್ತೆ. ಮೂವತ್ತೈದು ಬೋರು. ಇದು ವಿಶ್ವಕರ್ಮ ಆಚಾರ್ಯರು, ವಿಶ್ವಕರ್ಮ ಆಚಾರ್ಯರು ಒಂದೇ ಬೋರ್ ಇರೋದು. ಆ ಒಂದೇ ಬೋರ್ ಇಲ್ಲೇ ಪೂಜೆ ಮಾಡಬೇಕು ಅಂತ ಮಾರ್ಜೇನಹಳ್ಳಿ ಪಂಚಾಯತಿ ಮಾರ್ಜೇನಹಳ್ಳಿ ಇದ್ರೆ ಇಲ್ಲಿ ಮಾಡಿ ಅವ್ರಿಗೆ ಒಳ್ಳೆ ನೀರು ಬರಲಿ. ಇವತ್ತಿಂದ ಒಂದಿಲ್ಲಿ ಪೂಜೆ ಮಾಡಿದ್ವಿ. ಮೂವತ್ತೈದು ಬೋರು ಕಂಟಿನ್ಯೂ ಆಗಿ ಎಲ್ಲ ಡ್ರಿಲ್ಲಿಂಗ್ ಆಗುತ್ತೆ.
ಅಷ್ಟು ಅಷ್ಟು ಎಷ್ಟು ವೆಚ್ಚದಲ್ಲಿ ಸರ್?
ಟೋಟಲ್ ಅಮೌಂಟು
ಸರ್, ನಾಲ್ಕು ಒಂದು ಬೋರ್ವೆಲ್ಗೆ ನಾಲ್ಕು ಲಕ್ಷ ಎಪ್ಪತ್ತೈದು ಸಾವಿರ ಇದೆ ಸರ್.
ಒಂದು ಬೋರ್ವೆಲ್ಗೆ ನಾಲ್ಕು ಲಕ್ಷ ಎಪ್ಪತ್ತೈದು ಸಾವಿರ. ಒಂದು ಬೋರ್ವೆಲ್ಗೆ ನಾಲ್ಕು ಲಕ್ಷ ಎಪ್ಪತ್ತೈದು ಸಾವಿರ ಎಲ್ಲ ಸೇರಿಸಿ ಎಲ್ಲ ಸೇರಿಸಿ ನಾಲ್ಕೈದು ಸಾವಿರ.
ಮೋಟ್ರು ಎಲ್ಲ ಸೇರಿಸಿ ಮೋಟ್ರು.
ಸ್ವಲ್ಪ ಹೆಚ್ಚು ಕಮ್ಮಿನೂ ಆಗ್ಬೋದು. ಸ್ವಲ್ಪ ಒಂದು ಇಪ್ಪತ್ತು ಸಾವಿರ ಮೂವತ್ತು ಸಾವಿರ ಜಾಸ್ತಿ ಆದ್ರೆ ಅವ್ರು ಹಾಕೊಳ್ತಾರೆ, ಇಲ್ಲ ಇಪ್ಪ ಕಮ್ಮಿ ಆದ್ರೆ ಹಂಗೆ ಸ್ವಲ್ಪ ಬ್ಯಾಲೆನ್ಸಿಂಗ್ ಆಗುತ್ತೆ. ಯಾಕಂದ್ರೆ ನೀರು ಇವಾಗ ಇಷ್ಟಲ್ಲೇ ಸಿಗುತ್ತೆ ಅಂತ ನಾವ್ ಹೇಳಕ್ಕಾಗಲ್ವಲ್ಲ. ಒಂದ್ ನಾನೂರು ಅಡಿ ಐನೂರು ಅಡಿ ಸಿಗೋಗ್ಬಿಟ್ರೆ ಈ ಕಾಸಲ್ಲೇ ಮಿಕ್ಕುತ್ತೆ. ಎಂಟ್ನೂರು ಅಡಿ ಸಾವಿರ ಅಡಿ ಹೋಗ್ಬಿಟ್ರೆ ಸ್ವಲ್ಪ ಶಾರ್ಟೇಜ್ ಆಗುತ್ತೆ. ಹಂಗೆ ರೈತರು ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಂಡು ಇದು ಮಾಡ್ಕೋಬೇಕು ಅಂತ ಒಂದು ಆಸೆ. ಇದು ನೀರ್ ಬೀಳ್ಲಿ ಮೂವತ್ತೈದು ಬೋರಲು, ದೇವ್ರು ಒಳ್ಳೇದ್ ಮಾಡ್ಲಿ, ನಮ್ಮ ರೈತರನ್ನ ಕಾಪಾಡ್ಲಿ ಅಂತ ನಾನು ಬೇಡ್ಕೊಳ್ತೀನಿ. ಹಾಗೆ ಟೋಟಲ್ ಲಕ್ಷ ಒಂದು ಕೋಟಿ ಅರವತ್ತಾರು ಲಕ್ಷ ಟೋಟಲ್ ಈ ಮೂವತ್ತೈದು ಬೋರ್
ನಮ್ಮ ವಿಧಾನಸಭಾ ಕ್ಷೇತ್ರದಲ್ಲಿ.
ಅಷ್ಟೇ. ನೀರ್ ಬಂದ್ಮೇಲೆ ಹೇಳಿ ಫೋನ್ ಮಾಡಿ ಮೋಟ್ರ್ ಅದೆಲ್ಲ ಇಮಿಡಿಯೇಟ್ ಆಗಿ ಎಲ್ಲ ಅರೇಂಜ್ ಮಾಡ್ತಾರೆ. ಆದ್ಮೇಲೆ ಹೇಳಿ ಮೋಟ್ರ್ ಅದೆಲ್ಲ ಜಲ್ದಿ ಬೇಗ ಮಾಡ್ತಾರೆ.